ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಿಮಗೆಲ್ಲ ತಿಳಿಸ್ಕೊಡುವ ವಿಷಯ ಯಾವುದಪ್ಪ ಅಂತಂದರೆ, ಸೂತಕ ಅಂತ ಏನು ಕರಿತೀರಿ ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಸೂತಕ ಅಂದರೆ ಏನು ಅಂತ ಅದ್ರ ಬಗ್ಗೆ ತಿಳ್ಕೊಂಬಿಡೋಣ. ಯಾಕೆ ಅಂದರೆ ತುಂಬ ಜನಕ್ಕೆ ತುಂಬ ಗೊಂದಲ ಇದೆ. ಮಗು ಹುಟ್ಟಿದ್ರೂ ಸೂತಕ ಅಂತ ಕರೀತಾರೆ, ಮತ್ತು ಯಾರಾದರೂ ತೀರ್ಕೊಂಡಾಗೂ ಸಹ ಸೂತಕ ಅಂತ ಕರೀತಾರೆ. ಅದು ತಪ್ಪು, ಆ ಥರ ಹೇಳಬಾರ್ದು. ಮಗು ಹುಟ್ಟಿದಾಗ ಏನಂತ ಕರಿಬೇಕು ಮತ್ತು ಯಾರಾದರೂ ತೀರ್ಕೊಂಡಾಗ ಅದನ್ನು ಏನಂತ ಕರಿಬೇಕು, ಇದ್ರ ಬಗ್ಗೆ ಫಸ್ಟು ಕ್ಲಾರಿಫೈ ಮಾಡಿಬಿಡ್ತೀನಿ. ತುಂಬ ಜನ ಇದೇ ಥರ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಲ್ಲ ಕರಿಬಾರ್ದು, ಅದು ತಪ್ಪು. ಆ ಥರ ಪದಗಳನ್ನು ಬಳಸಬಾರ್ದು. ಮಗು ಹುಟ್ಟಿದ ದಿನಗಳನ್ನು ನಾವು ಪುರುಡು ಅಂತ ಕರಿತೀವಿ ಅಥವಾ ವೃದ್ಧಿ ಅಂತ ಕರಿತೀವಿ. ವೃದ್ಧಿ ಅಂದರೆ ಏನು? ವೃದ್ಧಿ ಆಗೋದು, ವಂಶ ವೃದ್ಧಿ ಆಗೋದು, ಅದಕ್ಕೆ ವೃದ್ಧಿ ಅಂತ ಕರಿತೀವಿ. ವೃದ್ಧಿ ಅಂದರೆ ಮನೆಯಲ್ಲಿ ಶಿಶು ಜನಿಸಿದಾಗ ಹತ್ತು ದಿವಸಗಳವರೆಗೆ ನಾವು ಏನು ಆಚರಣೆಯನ್ನು ಮಾಡ್ತೀವೋ ಆ ಆಚರಣೆಯ ದಿನಗಳನ್ನು ವೃದ್ಧಿ ಅಂತ ಕರಿತೀವಿ ಅಥವಾ ಪುರುಡು ಅಂತ ಸಹ ಕರೀತಾರೆ. ಕೆಲವರು ವೃದ್ಧಿ ಅನ್ನೋದು ಹೋಗ್ತಾ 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 ಆಡು ಭಾಷೆಯಲ್ಲಿ ಕೆಲವೊಬ್ಬರು ಬಾಯಿಗಳಿಂದ ರಿದ್ದಿ ರಿದ್ದಿ ಆಗಿದೆ. ಅದು ಅದು ರಿದ್ಧಿ ಅಲ್ಲ, ವೃದ್ಧಿ ಅಂತಲೇ ಕರಿಬೇಕು, ಆಯಿತಾ? ಇನ್ನು ಈ ದಿನಗಳನ್ನು ನಾವು ಹೇಗೆ ಕಳಿಬೇಕು, ಈ ಥರ ನನಗೆ ಪ್ರಶ್ನೆಗಳು ಬರ್ತಾ ಇದೆ. ದೇವ್ರ ದೀಪವನ್ನು ಹಚ್ಚಬೇಕಾ, ಪೂಜೆ ಮಾಡಬೇಕಾ ಮಾಡಬಾರ್ದಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬ ಗೊಂದಲ ಇದೆ ವೃದ್ಧಿ ಬಗ್ಗೆ ಅಥವಾ ಪುರುಡಿನ ಬಗ್ಗೆ ಹಾಗೂ ಮೈಲಿಗೆ ಸೂತಕ ಅಂತ ಏನು ಕರಿತೀವಿ ಅದ್ರ ಬಗ್ಗೆ. ಹಾಗಾಗಿ ಎರಡಕ್ಕೂ ಕ್ಲಾರಿಫಿಕೇಷನ್ ಕೊಡ್ತೀನಿ ನಾನು, ನೀಟಾಗಿ ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ರಿ. ಮತ್ತೆ ಮತ್ತೆ ಪ್ರಶ್ನೆಯನ್ನು ಕೇಳಬೇಡ್ರಿ. ನಾನು ಏನೇನು ಹೇಳ್ತೀನೋ, ನಾನು ಯಾವುದೇ ಒಂದು ವೀಡಿಯೋ ಮಾಡಿದ್ರೂ ಸಹ ಕ್ಲಿಯರಾಗಿ ನಾನು ಹೇಳ್ತಾ ಹೋಗ್ತೀನಿ. ನೀವು ಗಮನ ಇಟ್ಟು ಒಂದು ಸಲ ಅಲ್ಲ ಎರಡು ಸಲ ಕೇಳಿಸ್ಕೊಳ್ರಿ. ಅದೇ ಥರನೇ ನಾವು ಜೀವನದಲ್ಲಿ ಕೆಲವು ನಿಯಮಗಳು ಸಂಪ್ರದಾಯಗಳನ್ನು ಆಚರಣೆಯನ್ನು ಮಾಡ್ತಾ ಬರಬೇಕು, ಆಯಿತಾ? ಯಾವುದ್ಯಾವುದನ್ನೋ ಹೇಗೇಗೋ ಉಚ್ಚಾರಣೆ ಮಾಡಿ ಕರಿಬಾರ್ದು. ದಯವಿಟ್ಟು ಮಗು ಹುಟ್ಟಿರೋದ್ರನ್ನ ಯಾರೂ ಸೂತಕ ಅಂತ ಕರಿಬೇಡ್ರಿ, ಅದನ್ನು ಸೂತಕ ಅನ್ನೋದಿಲ್ಲ, ಆಯಿತಾ? ವೃದ್ಧಿ ಅಂತನಾದರೂ ಕರಿಬೇಕು ಅಥವಾ ಪುರುಡು ಅಂತನಾದರೂ ಕರಿಬೇಕು. ಅದು ಶುಭ. ಮಗು ಹುಟ್ಟೋದು ವಂಶವೃದ್ಧಿಯ ಸಂಕೇತ, ಅದು ಶುಭ ಸಂಕೇತ. ಹಾಗಾಗಿ ಅದನ್ನು ಸೂತಕ ಅಂತ ಉಚ್ಚಾರಣೆಯನ್ನು ಮಾಡಿ ಕರಿಬಾರ್ದು. ಈಗ ಕೆಲವೊಂದು ಪ್ರಶ್ನೆಗಳು ಬಂದಿರೋ ಪ್ರಕಾರ ನಾನು ಹೇಳ್ತಾ ಹೋಗ್ತೀನಿ. ವೃದ್ಧಿಯಲ್ಲಿ ಅಥವಾ ಪುರುಡಿನಲ್ಲಿ ನಾವು ದೇವರ ಪೂಜೆಗಳನ್ನು ಮಾಡಬೇಕಾ ಅಂತ ಕೇಳಿದ್ರಿ.
ಈ ಹತ್ತು ದಿನಗಳು ಮಗು ಹುಟ್ಟಿದ ದಿನದಿಂದ ಹತ್ತನೇ ದಿನದ ತನಕನೂ ಮನೆಯಲ್ಲಿ, ಅಂದರೆ ತವರ ಮನೆ ಕಡೆ ಅಲ್ಲ, ಗಂಡನ ಮನೆಯ ಕಡೆಯವರಿಗೆ ವೃದ್ಧಿ ಇರುತ್ತೆ, ಆಯಿತಾ, ಪುರುಡು ಇರುತ್ತೆ. ಆ ದಿನಗಳಲ್ಲಿ ದೇವರ ಪೂಜೆಯನ್ನು ಮಾಡುವಂತಿಲ್ಲ, ಮತ್ತು ಗ್ರಂಥಗಳ ಅಧ್ಯಯನಗಳನ್ನು ಮಾಡುವಂತಿಲ್ಲ, ಹಾಗೆಯೇ ದೇವರ ದೀಪವನ್ನು ಸಹ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆದರೆ ಕೆಲವೊಬ್ಬರು ದೂರದಿಂದ ದೀಪವನ್ನು ಹಚ್ಚುತ್ತಾರೆ, ಆದ್ರೂ ಸಹ ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ದೇವರ ದೀಪ ಕೂಡ ಹಚ್ಚೋದಕ್ಕೆ ಬರೋದಿಲ್ಲ, ದೇವರನ್ನು ಮುಟ್ಟೋ ಹಾಗಿಲ್ಲ, ದೇವರ ಮನೆಯಲ್ಲಿ ಹೋಗೋ ಹಾಗಿಲ್ಲ, ಮಡಿ ಕಾರ್ಯಗಳು ಇನ್ನಿತರ ಕಾರ್ಯಗಳು ಬರೋದಿಲ್ಲ. ಇಷ್ಟು ನಾವು ಆಚರಣೆಯನ್ನು ಮಾಡ್ಬೋದು. ಇದನ್ನು ಬಿಟ್ಟು ದೇವಸ್ಥಾನಗಳಿಗೂ ಸಹ ಹೋಗೋ ಹಾಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇತರರನ್ನು ನಾವು ಮುಟ್ಕೋಬೋದು, ಆ ಥರ ಮೈಲಿಗೆ ಥರ ಅಲ್ಲ ಇದು. ಇದು ಪುರುಡು ಅಥವಾ ವೃದ್ಧಿ ಅಂತ ಕರಿತೀವಿ ಆದ ಕಾರಣ, ಜನನ ಶೌಚ ಆದ ಕಾರಣ ಬೇರೆಯವರನ್ನು ನಾವು ಮುಟ್ಕೋಬೋದು, ಆ ಥರ ಮೈಲಿಗೆ ಅಲ್ಲ ಇದು, ಅದೇನು ನಿಯಮ ಇಲ್ಲ. ಇನ್ನು ಮಡಿಯಿಂದ ಯಾರಾದರೂ ಊಟಕ್ಕೆ ಕೂತಿದ್ರೆ ಅವರ ಪಕ್ಕದಲ್ಲಿ, ಅವರ ಪಂಕ್ತಿಯಲ್ಲಿ ಊಟಕ್ಕೆ ಕೂರಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನೊಂದು ಹೆಸರಿಂದ ಕರೀತಾರೆ ಸ್ನೇಹಿತರೆ, ಉತ್ಪತ್ತಿ ಅಂತ ಕೂಡ ಕರೀತಾರೆ. ಉತ್ಪತ್ತಿ ಅಂತಂದರೆ ಜನನ ಅಂತ ಅರ್ಥ. ಇದು ರಜೋಗುಣಕ್ಕೆ ಸಂಬಂಧಿಸಿದೆ. ಇನ್ನು ಲಯ ಅಂತಂದರೆ ಮೃತ್ಯು ಅಂತ ಕರೀತಾರೆ. ಇದು ತಮೋಗುಣಕ್ಕೆ ಸಂಬಂಧಿಸಿದ್ದು. ಜನನದ ಸಮಯದಲ್ಲಿ ಮಗುವಿನ ಸಂಬಂಧಿಸಿದವರಿಗೆ ರಜೋಗುಣಗಳು ವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಈಗ ಒಂದು ಸ್ತ್ರೀ ಮದುವೆ ಆದಮೇಲೆ ಆ ಮದುವೆಯಾದ ಮನೆತನದವರು ಅಂದರೆ ಗಂಡನ ಕಡೆಯವರಿಗೆ ಮಾತ್ರ ವೃದ್ಧಿ ಇರುತ್ತೆ, ಆಯಿತಾ. ಅವರು ಮಾವ, ಅವರ ಚಿಕ್ಕ ಮಾವ, ಇನ್ನು ಚಿಕ್ಕ ಮಾವ, ಈ ಥರ, ಅಥವಾ ದೊಡ್ಡ ಮಾವ, ಈ ಥರ ಅಣ್ಣ ತಮ್ಮಂದರು ಯಾರಿರ್ತಾರೋ, ಯಾವ ಸ್ತ್ರೀಗೆ ಜನನವಾಗಿರುತ್ತೋ ಆ ಸ್ತ್ರೀಯ ಮಾವಂದರು, ಅವರ ಮನೆತನದವರು, ಅವರಿಗೆ ವೃದ್ಧಿ ಇರುತ್ತೆ ಅಂತ ಹೇಳ್ತಾರೆ. ಹತ್ತು ದಿನಗಳು, ಹನ್ನೊಂದನೇ ದಿನಕ್ಕೆ ವೃದ್ಧಿ ಹೋಗುತ್ತೆ. ಅವರೆಲ್ಲ ಶುದ್ಧಿ ಮಾಡಿಕೊಂಡು ಮನೆಯಲ್ಲಿ ದೇವರ ಪೂಜೆ, ನೈವೇದ್ಯ ಇದನ್ನೆಲ್ಲ ಮಾಡ್ಕೋಬೋದು. ಯಾಕೆ ಹೀಗೆ ಪದ್ಧತಿ ಇದೆ ಅಂತಂದರೆ, ಆ ಸಮಯದಲ್ಲಿ ಅವರುಗಳು ಮಾಡುವಂತಹ ಧಾರ್ಮಿಕ ಕಾರ್ಯಗಳು ಲಾಭವನ್ನು ಕೊಡೋದಿಲ್ಲ ಅಂತ. ಆ ಸಮಯದಲ್ಲಿ ಅವರೆಲ್ಲ ಸಂಬಂಧಿಕರು ದೇವಸ್ಥಾನಕ್ಕೆ ಹೋಗೋದು, ತೀರ್ಥಯಾತ್ರೆಗಳನ್ನು ಮಾಡೋದು, ಹೀಗೆ ಮಾಡೋದ್ರಿಂದ ಪೂಜೆ ಪುನಸ್ಕಾರ ಮಾಡೋದು, ದೇವರನ್ನು ಮುಟ್ಟೋದು, ಹೀಗೆ ಮಾಡೋದ್ರಿಂದ ಸಾತ್ವಿಕತೆ ಅಂತ ಏನಿರುತ್ತೆ ಅದೆಲ್ಲ ಕ್ಷೀಣಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಸಮಯದಲ್ಲಿ ದೇವರ ಪೂಜೆ ಇತ್ಯಾದಿಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಪೂಜೆ ಮಾಡೋದು ಮತ್ತು ಯಾತ್ರೆಗಳಿಗೆ ಹೋಗೋದು ಇದೆಲ್ಲ ಸಾತ್ವಿಕ ಗುಣಗಳನ್ನು ವೃದ್ಧಿಸುವಂತಹ ಕಾರ್ಯಕ್ರಮಗಳು. ಹಾಗಾಗಿ ಅಂತಹ ಕಾರ್ಯಕ್ರಮಗಳನ್ನು ಮಾಡಬಾರ್ದು ಅಂತ ನಿರ್ಬಂಧಿಸಲಾಗಿದೆ ಅಂತ ಹೇಳ್ತಾರೆ. ಈ ಕಾರಣದಿಂದ ನಾವು ಜನನ ಶೌಚದ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಮಕ್ಕಳು ಹುಟ್ಟಿದ್ರೆ ಅದನ್ನು ನಾವು ಜನನ ಶೌಚ, ಪುರುಡು, ವೃದ್ಧಿ ಅಂತೆಲ್ಲ ಕರಿತೀವಿ. ಯಾರಾದರೂ ಸಾವಿಗೀಡಾದರೆ ಅವರ ಮನೆತನದವರಿಗೆ ಮರಣ ಶೌಚ ಅಂತ ಕರಿತೀವಿ, ಅದನ್ನು ಸೂತಕ ಅಂತ ಕರಿತೀವಿ. ಈ ಒಂದು ಎರಡೂ ಶೌಚಗಳನ್ನು, ಜನನ ಶೌಚ ಅಥವಾ ಮರಣ ಶೌಚ ಎರಡನ್ನೂ ಸಹ ಏಳು ತಲೆಮಾರಿನ ದಾಯಾದಿಗಳು ಆಚರಿಸಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ಬ್ರಾಹ್ಮಣರಿಗೆ ಸಂಬಂಧಿಸಿದಂತೆ ಹತ್ತು ದಿನಗಳ ಆಚರಣೆ ಇದೆ. ಕ್ಷತ್ರಿಯರಿಗೆ ಸಂಬಂಧಿಸಿದಂತೆ ಹನ್ನೆರಡು ದಿನಗಳು, ವೈಶ್ಯರಿಗೆ ಹದಿನೈದು ದಿನಗಳು, ಇನ್ನು ನಾಲ್ಕನೇ ವರ್ಣದವರಿಗೆ ಒಂದು ತಿಂಗಳು ಅಶೌಚ ಕಾಲ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ಇನ್ನು ಕೆಲವೊಂದು ಜನನ ಶೌಚದಲ್ಲಿ ಗರ್ಭಸ್ರಾವ ಆದರೆ ಇದಕ್ಕೆಲ್ಲ ಬೇರೆ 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 ನಿಯಮಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದೆ ಸ್ನೇಹಿತರೆ. ಹಾಗಾಗಿ ನಾನು ಸುಮ್ಮನೆ ಸಿಂಪಲ್ಲಾಗಿ ನಿಮಗೆ ಯಾವ ಥರ ಅರ್ಥ ಆಗುತ್ತೋ ಹಾಗೆ ಹೇಳ್ತಾ ಹೋಗ್ತಾ ಇದ್ದೀನಿ, ಆಯಿತಾ? ನಾವು ಹೇಗೆ ಮನೆಯಲ್ಲಿ ಆಚರಣೆಯನ್ನು ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮತ್ತು ಇದರಲ್ಲೂ ಕೆಲವೊಂದು ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ತಿಳ್ಕೊಂಡು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಂತೆ. ಇದಿಷ್ಟು ಜನನ ಶೌಚ ಸ್ನೇಹಿತರೆ. ಜನನ ಶೌಚದಲ್ಲಿ ಅಂಥದ್ದೇನು ಜಾಸ್ತಿ ಪದ್ಧತಿಗಳು ಅಂತ ಏನೂ ಇಲ್ಲ. ದೇವರನ್ನು ಮುಟ್ಟಿ ಪೂಜೆ ಮಾಡೋ ಹಾಗಿಲ್ಲ, ದೇವಸ್ಥಾನಗಳು, ಯಾತ್ರೆ ತೀರ್ಥಗಳನ್ನು ಮಾಡೋ ಹಾಗಿಲ್ಲ, ಮತ್ತು ದೇವರ ದೀಪವನ್ನು ಸಹ ಹಚ್ಚೋ ಹಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಅದು ಬಿಟ್ಟರೆ ಬೇರೆಯವ್ರನ್ನ ಮುಟ್ಟಬಾರ್ದು, ಈ ಥರ ಶೌಚ ಅಲ್ಲ. ಎಲ್ಲ ಪದಾರ್ಥಗಳನ್ನು ಮುಟ್ಬೋದು, ಮನೆಯೆಲ್ಲ ಓಡಾಡಿಕೊಂಡು ಆರಾಮಾಗಿ ಇರ್ಬೋದು. ದೇವರ ವಿಷಯದಲ್ಲಿ ಮಾತ್ರ ನಾವು ಜಾಗ್ರತೆಯಾಗಿ ಇರಬೇಕು. ಇದಿಷ್ಟು ಜನನ ಶೌಚ ಅಷ್ಟೇ. ಇನ್ನು ಮರಣ ಶೌಚವನ್ನು ನೋಡಬೇಕು ಅಂದರೆ ತುಂಬ ಒಂದು ದೊಡ್ಡ ನಿಯಮನೇ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮರಣ ಶೌಚವನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಆಚರಿಸದೆ ಇರಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಈಗ ಆಡು ಭಾಷೆಯಲ್ಲಿ ಹೇಳೋದಾದರೆ ಮುಟ್ಟನ್ನು ಕಲಿಸ್ಕೋಬೋದೇ ವಿನಃ ಮೈಲಿಗೆಯನ್ನು ಕಲಿಸ್ಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಅಂದರೆ ಮುಟ್ಟಿನ ದೋಷ ಅಷ್ಟೊಂದು ಇಲ್ಲವಾದ್ರೂ ಮರಣದ ಏನು ದೋಷ ಇದೆ ಅಂದರೆ ಆ ಮೈಲಿಗೆಯ ದೋಷ ಅದು ತುಂಬ ಕಾಡುತ್ತೆ ಅಂತ. ಹಾಗಾಗಿ ಮರಣ ಸೂತಕ ಅಂತ ಏನು ಕರಿತೀವಿ ಇದರ ದೋಷ ಇರುತ್ತೆ. ಹಾಗಾಗಿ ಇದನ್ನು ನಾವು ಆಯಾ ವರ್ಣದವರಿಗೆ ಹೇಳಿದಂಥ ನಿಯಮಗಳನ್ನೇ ಪಾಲನೆ ಮಾಡಬೇಕು. ಇವಾಗ ಬ್ರಾಹ್ಮಣರಿಗೆ ಒಂದು ನಿಯಮ, ಕ್ಷತ್ರಿಯರಿಗೆ, ವೈಶ್ಯರಿಗೆ, ನಾಲ್ಕನೇ ವರ್ಣದವರಿಗೆ, ಹೀಗೆ ಬೇರೆ ಬೇರೆ ನಿಯಮಗಳನ್ನು ಮಾಡಿರ್ತಾರೆ ಅವರವರ ಹಿರಿಯರು. ಆ ನಿಯಮಗಳನ್ನು ಅವರು ಪಾಲಿಸಲೇಬೇಕು ಅಂತ ಶಾಸ್ತ್ರಗಳಲ್ಲಿ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ.
ಹಾಗಾಗಿ ಮರಣ ಶೌಚವನ್ನು ನಾವು ಹೇಗೆ ಒಂದು ಆಚರಣೆಯನ್ನು ಮಾಡಬೇಕು ಅಂದರೆ, ಸಂಬಂಧಿಕರು ಯಾರಾದರೂ ತೀರಿಕೊಂಡಾಗ ಆಚರಿಸುವಂತಹ ಆಚರಣೆಯನ್ನೇ ನಾವು ಮೈಲಿಗೆ ಅಂತ ಕರಿತೀವಿ ಅಲ್ವಾ? ಅದನ್ನು ಬೇಕಾದರೆ ನೀವು ಸೂತಕ ಅಂತ ಕರಿಬೋದು. ಅದನ್ನು ನಾವು ಹೇಗೆ ಆಚರಣೆಯನ್ನು ಮಾಡಬೇಕು? ಈಗ ಯಾರಾದರೂ ಮನೆಗೆ ಹಿರಿಯರು ಬಂದಿರ್ತಾರೆ, ಅವ್ರ ಮನೆಯಲ್ಲಿ ಒಂದು ಸಾವಾಗಿರುತ್ತೆ. ಹಿರಿಯರು ಬಂದಾಗ ಅವರಿಗೆ ನಾವು ಎದ್ದು ನಮಸ್ಕಾರವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಮರಣವಾದಂತಹ ಮನೆಗೆ ಯಾರಾದರೂ ಹಿರಿಯರು ಬಂದರೂ ಸಹ ಅವರಿಗೆ ನಾವು ನಮಸ್ಕಾರವನ್ನು ಮಾಡಬಾರ್ದು. ಇನ್ನು ಮುಖ್ಯವಾಗಿ ಸೂತಕ ಇಲ್ಲದೇ ಇರುವವರನ್ನು ನಾವು ಮುಟ್ಟಬಾರ್ದು ಅಂತ ಹೇಳ್ತಾರೆ. ಯಾರು ಸೂತಕ ಇರುತ್ತೋ ಯಾರಿಗೆ, ಅವರು ಸೂತಕ ಇಲ್ಲದೆ ಇರೋರನ್ನು ಮುಟ್ಟಲಿಕ್ಕೆ ಹೋಗಬಾರ್ದು. ಈಗ ಕೆಲವೊಬ್ಬರಿಗೆ ಒಂದೂವರೆ ದಿನ ಇರುತ್ತೆ, ಕೆಲವೊಬ್ಬರಿಗೆ ಮೂರು ದಿನ ಇರುತ್ತೆ, ಇನ್ನು ಕೆಲವರಿಗೆ ಹತ್ತು ದಿನ ಇರುತ್ತೆ. ಹೀಗೆ ಸಂಬಂಧಗಳ ಮೇಲೆ ಹೋಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಇದರಲ್ಲಿ ಹೇಳ್ತಾ ಹೋಗೋದಕ್ಕಾಗೋದಿಲ್ಲ, ಹಾಗಾಗಿ ಸೂಕ್ಷ್ಮವಾಗಿ ತಿಳಿಸ್ಕೊಡ್ತೀನಂತೆ. ಸೂತಕ ಇದ್ದಾಗ ಪೂಜೆ, ದಾನ, ಜಪ, ಹೋಮ, ನಿಷಿದ್ಧ ಪದಾರ್ಥಗಳನ್ನು ತಿನ್ನೋದು, ಹಾಗೆಯೇ ಸಿಹಿ ಪದಾರ್ಥಗಳನ್ನು ಸಹ ತಿನ್ನಬಾರ್ದು. ಇದಿಷ್ಟು ಕಾರ್ಯಕ್ರಮಗಳು ಸಹ ಸೂತಕದಲ್ಲಿ ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಗೊತ್ತಿದ್ದು ಸಹ, ಸೂತಕ ಇದೆ ಅಂತ ಗೊತ್ತಿದ್ದು ಸಹ ಎಲ್ಲ ಕಾರ್ಯಕ್ರಮಗಳನ್ನು ಯಾರು ಮಾಡ್ತಾರೋ ಅವರ ಹಿಂದೆ ಮಾಡಿದಂತಹ ಪುಣ್ಯದ ಕರ್ಮದ ಫಲ ಎಲ್ಲ ನಾಶ ಆಗೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟು ಒಂದು ನಿಯಮಗಳು ಈ ಒಂದು ಸೂತಕ ಮೈಲಿಗೆಗೆ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆ ದಿನಗಳಲ್ಲಿ ಮಾತ್ರ ಭಗವಂತನ ನಾಮಸ್ಮರಣೆ ಅಷ್ಟೇ ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ಕೊಡ್ತವೆ. ಇನ್ನು ಸೂತಕದಲ್ಲಿದ್ದವರು ಯಾರಾದರೂ ಊಟಕ್ಕೆ ಬಂದರೆ ಅವ್ರ ಮನೆಗೆ, ಸೂತಕದವರ ಮನೆಗೆ, ಅವರಿಗೆ ಅನ್ನವನ್ನು ಹಾಕಬಾರ್ದು ಸೂತಕದವರು ಅಂತ ಹೇಳ್ತಾರೆ. ಇನ್ನು ಯಾರಾದರೂ ಭಿಕ್ಷುಕರಿಗೆ ಭಿಕ್ಷೆಯನ್ನು ಕೊಡೋದು ಅಥವಾ ಅಡುಗೆಯನ್ನು ಮಾಡಿ ಅವರಿಗೆ ಉಳಿದಿದ್ದು ಹಾಕೋದು, ಈ ಥರ ಸಹ ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹೀಗೇನಾದರೂ ಮಾಡಿದ್ರೆ ಅವರ ಪಿತೃಗಳು ನರಕದಲ್ಲಿ ಬಾಧೆಯನ್ನು ಪಡ್ತಾರೆ, ನರಕವಾಸಿಗಳಾಗ್ತಾರೆ ಅಂತ ಹೇಳ್ತಾರೆ. ಇಷ್ಟು ವೃದ್ಧಿ ಮತ್ತು ಸೂತಕಕ್ಕೆ ಇರುವಂಥ ವ್ಯತ್ಯಾಸ. ವೃದ್ಧಿಯಲ್ಲಿ ಇದ್ಯಾವುದೇ ಒಂದು ನಿಯಮಗಳು ಸಂಬಂಧಿಸೋದಿಲ್ಲ. ಅಂದರೆ ದೇವರ ಪೂಜೆ, ದೀಪ ಹಚ್ಚೋದು, ಇಂಥವೆಲ್ಲ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೆ ಈ ಒಂದು ಸೂತಕದಲ್ಲಿ ಅಥವಾ ಮೈಲಿಗೆಯಲ್ಲಿ ಮಾತ್ರ ತುಂಬ ನಿಯಮಗಳಿದೆ, ಅದನ್ನು ನಾವು ಪಾಲಿಸಲೇಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಅಶೌಚ ಅಂತ ಏನು ಕರಿತೀವಿ, ಇದು ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಕೆಲವು ನಿಯಮಗಳು, ಆಚರಣೆಗಳು ಇವುಗಳನ್ನು ನಾವು ಧರ್ಮಗ್ರಂಥಗಳಲ್ಲಿ ಹೇಗೆ ಶಾಸ್ತ್ರಗಳಲ್ಲಿ ಹೇಳಿದಾರೋ ಹಾಗೆ ನಾವು ಅದನ್ನು ಆಚರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ ಅಂತಲೇ ಹೇಳ್ಬೋದು. ಯಾಕೆ ಕೆಲವೊಂದು ತೊಂದರೆಗಳು, ಕಷ್ಟಗಳು, ಕಿರಿಕಿರಿಗಳು ಬರುತ್ತೆ ಅಂತಂದರೆ ನಾವು ಧರ್ಮದ ಉಲ್ಲಂಘನೆ ಮಾಡಿದಾಗ, ನಿಯಮಗಳ ಉಲ್ಲಂಘನೆ ಮಾಡಿದಾಗ, ಯಾವ ಶಾಸ್ತ್ರಬದ್ಧವನ್ನು ಮಾಡಿದಾರೋ ಹಿರಿಯರು ಅದನ್ನು ನಾವು ಪಾಲಿಸದೇ ಇದ್ದಾಗ ನಮಗೆ ಕಷ್ಟಗಳು ತಾನಾಗಿಯೇ ಹುಡುಕೊಂಡು ಬರ್ತವೆ ಅಂತ. ಇನ್ನು ತುಂಬ ಜನ ನನಗೆ ಹಬ್ಬಗಳು ಬಂದಾಗ ಕಮೆಂಟ್ ಹಾಕ್ತಾ ಇರ್ತೀರಾ, ಯಾವುದಾದ್ರೂ ವ್ರತಗಳು ಬಂದಾಗ ಕಮೆಂಟ್ ಹಾಕ್ತಾ ಇರ್ತೀರಾ, ನಮ್ಮ ಮಾವನ ಕಡೆ ಇವ್ರು ಹೋಗಿದ್ದಾರೆ, ಸಣ್ಣ ಮಾವ ದೊಡ್ಡ ಮಾವ ಅವ್ರ ಮಕ್ಕಳು, ನಾವು ಹಬ್ಬ ಮಾಡೋದಕ್ಕೆ ಬರುತ್ತಾ ಬರೋದಿಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ತುಂಬ ಹಿಂದೆ ಒಂದು ಸಲ ಹೇಳಿದ್ದೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿನೇ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಂತೆ ಹೇಗೆ ನಾವು ಆಚರಣೆಯನ್ನು ಮಾಡಬೇಕು, ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಎಲ್ಲವನ್ನು ಸಹ ಈಗ ತಿಳಿಸ್ಕೊಡ್ತೀನಂತೆ ನಿಮಗೆ. ಯಾರು ಹತ್ತು ದಿನಗಳು ಮೈಲಿಗೆಯನ್ನು ಆಚರಣೆ ಮಾಡಿರ್ತಾರೋ ಅವರಿಗೆ ನಾನು ಕೆಲವೊಂದು ನಿಯಮಗಳನ್ನು ಹೇಳ್ತೀನಂತೆ, ಆಯಿತಾ? ಈಗ ಮುಖ್ಯವಾಗಿ ನೋಡೋದಾದರೆ ಒಬ್ಬ ಸ್ತ್ರೀ ವಿವಾಹ ಆದಮೇಲೆ ತಂದೆಯ ಕಡೆ ಬಂಧುಗಳ ಅಶೌಚ ಕಡಿಮೆ ಆಗುತ್ತೆ, ಆಯಿತಾ? ಈಗ ಒಂದು ಹುಡುಗಿ ಮದುವೆ ಆಗಿದೆ ಅಂತಂದರೆ ತಂದೆಯ ಕಡೆ ಯಾರಾದರೂ ತೀರ್ಕೊಂಡಾಗ ಆ ಅಶೌಚಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಇರುತ್ತೆ, ಇಲ್ಲ ಅಂತ ಅಲ್ಲ. ಒಂದು ದಿನ, ಒಂದೂವರೆ ದಿನ, ಮೂರು ದಿನ, ಐದು ದಿನ ಈ ಥರ ಅಷ್ಟೇ. ಐದು ದಿನ ಇರೋದು ತುಂಬ ಕಡಿಮೆ. ಮೂರು ದಿನಗಳವರೆಗೆ ಅಶೌಚವನ್ನು ಆಚರಿಸುವಂಥ ಪದ್ಧತಿ ಇರುತ್ತೆ. ಮದುವೆ ಆದಮೇಲೆ ಯಾವ ಗಂಡನ ಮನೆಗೆ ಹೋಗಿರ್ತಾಳೋ ಆ ಗಂಡನ ಬಂಧುಗಳ ಅಶೌಚ ಮಾತ್ರ ಪೂರ್ಣವಾಗಿ ಇವ್ರಿಗೆ ಇರುತ್ತೆ, ಆ ಸ್ತ್ರೀಗೆ ಇರುತ್ತೆ. ಹಾಗೆ ನಿಯಮವನ್ನು ಮಾಡಿದ್ದಾರೆ. ಇನ್ನು ಯಾರಾದರೂ ತೀರ್ಕೊಂಡಾಗ ನಾವು ಒಂದು ವರ್ಷದವರೆಗೆ ಯಾವುದೇ ಹಬ್ಬ ಉತ್ಸವಗಳನ್ನು, ಮದುವೆಗಳನ್ನು, ಮುಂಜಿಗಳನ್ನು, ವ್ರತಗಳನ್ನು ಯಾಕೆ ಮಾಡಬಾರ್ದು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಅದಕ್ಕೆ ಏನು ಹೇಳ್ತಾರೆ ಅಂತಂದರೆ, ಕರ್ತೃಗಳು ನಾಲ್ಕು ತಲೆಮಾರು ಅಂದರೆ ಅಣ್ಣ ತಮ್ಮಂದಿರು ಅವರು ಏನಿರ್ತಾರೆ ದಾಯಾದಿಗಳು, ಒಂದು ವರ್ಷದವರೆಗೂ ಸೂತಕ ಇದ್ದಾಗೆ ಅಂತ ಹೇಳ್ತಾರೆ. ಅಂದರೆ ಕರ್ತೃಗಳು ಅಂದರೆ ಯಾರು ಕರ್ಮವನ್ನು ಮಾಡಿರ್ತಾರೋ ಅವರ ಒಂದು ಚಿಕ್ಕಪ್ಪ ದೊಡ್ಡಪ್ಪ ಈ ಥರ ನಾಲ್ಕು ತಲೆಮಾರುಗಳವರೆಗೂ ಒಂದು ವರ್ಷದ ತನಕನೂ ಸೂತಕ ಇರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಸ್ನೇಹಿತರೆ, ಈ ಒಂದು ಯಾರು ತೀರ್ಕೊಂಡಿರ್ತಾರಲ್ವ ಅವರು ಹದಿಮೂರು ದಿನ ಮನೆಯಲ್ಲಿನೇ ವಾಸವಾಗಿರ್ತಾರೆ ಅಂತ ಹೇಳ್ತಾರೆ. ಆ ಒಂದು ಕಾರ್ಯಗಳು ಮುಗಿದ ಮೇಲೆ ಅವರ ಒಂದು ಪಯಣ ಶುರುವಾಗುತ್ತೆ ಅಂತ ಹೇಳ್ತಾರೆ. ಯಮಭಟರು ಕರ್ಕೊಂಡು ಹೋಗ್ತಾ ಇರುವಾಗ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ತಿಂಗಳ ಅವಧಿಯಲ್ಲಿ ಅಷ್ಟು ಒಂದು ನರಕ ಬಾಧೆ ಇರುತ್ತೆ. ಒಂದು ವರ್ಷದ ತನಕ ಅವರ ಪಯಣ ಇರುತ್ತೆ ಯಮನ ದ್ವಾರದವರೆಗೆ. ತಿಂಗಳು ಅವರು ಏನು ಪ್ರಯಾಣವನ್ನು ಮಾಡ್ತಾರೋ ಅಲ್ಲಿ ತುಂಬ ನರಕ ಬಾಧೆ ಇರುತ್ತೆ, ಅವರವರು ಮಾಡಿದಂಥ ಕರ್ಮಗಳ ಅನುಸಾರ. ಅವರಷ್ಟು ಕಷ್ಟಪಟ್ಟು ನರಕವನ್ನು ಅನುಭವಿಸ್ತಾ ಹೋಗ್ತಾ ಇರ್ತಾರಲ್ವ ಹಾದಿ ಸಾಕೊಂಡು, ಒಂದು ವರ್ಷದ ದಿನ ಅವರು ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ದಾನ ಧರ್ಮಗಳನ್ನು ಮಾಡೋದು. ಹದಿಮೂರನೇ ದಿನ ಅಥವಾ ಒಂದು ವರ್ಷದವರೆಗೂ ಕೆಲವೊಬ್ಬರು ದಾನಗಳನ್ನು ಮಾಡ್ತಾ ಇರ್ತಾರೆ. ಛತ್ರಿ, ಚಪ್ಪಲಿ, ಉದುಕುಂಬ ದಾನ ಇದನ್ನೆಲ್ಲ ಯಾಕೆ ಕೊಡಬೇಕು ಅಂತಂದರೆ ಅವರ ಪ್ರಯಾಣ ಸುಖಕರವಾಗಿ ಇರಲಿ, ಅವ್ರಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಅಂತ ಗರುಡ ಪುರಾಣದಲ್ಲಿ ತುಂಬ ವಿವರವಾಗಿ ಹೇಳಿದ್ದಾರೆ. ಹಾಗೆ ಅವರ ಪ್ರಯಾಣ ಸಾಗಿಸ್ತಾ ಇರುವಾಗ ಅವರು ಪಡ್ತಕ್ಕಂತಹ ಕಷ್ಟಗಳು, ಅವ್ರು ಪಡ್ತಕ್ಕಂತಹ ನೋವು, ಅವರ ಬಾಧೆ ಅಷ್ಟು ಇರುವಾಗ ನಾವು ಹಬ್ಬಗಳನ್ನು ಆಚರಣೆಗಳನ್ನು ಮಾಡ್ಕೊಳ್ಳೋದಕ್ಕೆ ಹೇಗೆ ಮನಸ್ಸು ಬರುತ್ತೆ? ಹಾಗೆ ಮಾಡಬಾರ್ದು ಅಂತ ಶಾಸ್ತ್ರಗಳು ತಿಳಿಸಿದ್ದಾವೆ. ಅದಕ್ಕೋಸ್ಕರ ನಾವಿಲ್ಲಿ ಸಂಭ್ರಮ ಪಟ್ಕೊಂಡು ಹೊಸ ಬಟ್ಟೆ ಉಟ್ಕೊಂಡು ಸಿಹಿ ತಿನ್ಕೊಂಡು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸ್ತಾ ಇರ್ತೀವಿ. ಅಲ್ಲಿ ಅವರು ನರಕವನ್ನು ಅನುಭವಿಸ್ತಾ ಹೋಗ್ತಾ ಇರ್ತಾರೆ. ಯಾವತ್ತು ವರ್ಷಾಂತಿಕ ಅಂತ ಬರುತ್ತೆ, ಒಂದು ವರ್ಷದ ವೈದಿಕವನ್ನು ಏನು ಮಾಡ್ತಾರೆ ಅವತ್ತು ಅವರು ಯಮನ ದ್ವಾರಕ್ಕೆ ಹೋಗಿ ಸೇರ್ತಾರೆ. ಯಮನ ದ್ವಾರ ಸೇರೋದು ಒಂದು ವರ್ಷದ ದಿನ. ಹಾಗಾಗಿ ಅಲ್ಲಿಯ ತನಕ ಯಾವುದೇ ಒಂದು ಶುಭ ಕಾರ್ಯಗಳು, ಮದುವೆಗಳು, ಮುಂಜಿಗಳು, ಹಬ್ಬ ಹುಣ್ಣಿಮೆಗಳು ಈ ಥರ ಯಾವುದೇ ಒಂದು ವಿಜೃಂಭಣೆಯಿಂದ ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೋದು, ಇದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕಗಳಿಲ್ಲ. ಅವರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡ್ಬೋದು, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೋದು. ದೇವರಿಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು, ಅವರ ಹಾದಿ ಸುಗಮವಾಗಿ ಸಾಗಲಿ. ಏಕಾದಶಿಗಳನ್ನಂತೂ ತಪ್ಪದೇ ಮಾಡಬೇಕು, ಅದರಂಥ ವ್ರತ ಇನ್ನೊಂದಿಲ್ಲ. ನಮ್ಮ ಎಲ್ಲ ಪಿತೃಗಳಿಗೂ ಸದ್ಗತಿಯನ್ನು ಕೊಡ್ತಕ್ಕಂತಹ ಏಕಾದಶಿ. ನಾವು ಎಷ್ಟು ಏಕಾದಶಿಗಳನ್ನು ಮಾಡ್ತೀವೋ ನಮ್ಮ ಪಿತೃಗಳು ಅಷ್ಟು ಅಲ್ಲಿ ಸಂತೋಷಪಟ್ಟು ಕುಣಿತಾ ಇರ್ತಾರಂತೆ. ಅಯ್ಯೋ ನನಗಿಷ್ಟು ಸುಖ ಸಿಗ್ತಾ ಇದೆ ಅಂತಂದರೆ ನನ್ನ ಮಕ್ಕಳು ಮೊಮ್ಮಕ್ಕಳು ಯಾರೋ ಏಕಾದಶಿಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಏಕಾದಶಿ ಅಂತ ವ್ರತ ಇನ್ನೊಂದಿಲ್ಲ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಬೇರೆ ಯಾವುದೇ ನಾವು ಸಂಭ್ರಮವನ್ನು ಪಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹಾಗಾಗಿ ಒಂದು ವರ್ಷದವರೆಗೆ ಯಾವುದೇ ಹಬ್ಬ, ಉತ್ಸವಗಳು, ಮದುವೆಗಳು, ಮುಂಜಿಗಳು ಇದನ್ನು ಯಾವುದನ್ನು ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಪೂಜೆಗಳು ಅಂತಂದರೆ ನಾವು ದಿನನಿತ್ಯ ಯಾವ ಥರ ಪೂಜೆಯನ್ನು ಮಾಡ್ತೀವೋ ದೇವರಿಗೆ ಅದನ್ನೆಲ್ಲ ಮಾಡ್ಬೋದು ಸ್ನೇಹಿತರೆ. ಆದರೆ ದೊಡ್ಡ ದೊಡ್ಡ ವ್ರತಗಳು, ಕಳಸ ಸ್ಥಾಪನೆ, ಗಣೇಶ ಗೌರಿ, ವರಮಹಾಲಕ್ಷ್ಮಿ ಈ ಥರ ದೊಡ್ಡ ದೊಡ್ಡ ವ್ರತಗಳನ್ನು ಮಾಡೋದಕ್ಕೆ ಬರೋದಿಲ್ಲ ಅಂತ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ವಿಶೇಷವಾಗಿ ಕನ್ಯಾದಾನವನ್ನು ಮಾತ್ರ ಮಾಡ್ಬೋದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಯಾಕೆ ಅಂತಂದರೆ ಪಿತೃಗಳ ತೃಪ್ತಿಗಾಗಿ ಕನ್ಯಾದಾನ ಅಂತ ಹೇಳಿದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳ ಮದುವೆ ಕನ್ಯಾದಾನವನ್ನು ಮಾಡ್ಬೋದು ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಪಿತೃಗಳಿಗೆ ತೃಪ್ತಿ ಆಗುತ್ತೆ, ಅದರಿಂದ ಅವರಿಗೆ ಸದ್ಗತಿ ಸಿಗುತ್ತೆ. ಹಾಗಾಗಿ ವರ್ಷದ ಒಳಗೆ ಆದ್ರೂ ಪರವಾಗಿಲ್ಲ, ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡಿ ಕನ್ಯಾದಾನವನ್ನು ಮಾಡ್ಬೋದು. ಆ ಫಲ ಯಾರು ಆ ವರ್ಷದಲ್ಲಿ ತೀರ್ಕೊಂಡಿರ್ತಾರಲ್ವ ಅವರಿಗೆ ಹೋಗಿ ಸಲ್ಲುತ್ತೆ ಅಂತ. ಹಾಗಾಗಿ ಅದು ಒಂದು ಪುಣ್ಯ ಕಾರ್ಯವನ್ನು ಬಿಟ್ಟರೆ ಆ ಒಂದು ವರ್ಷದವರೆಗೆ ಯಾವುದೇ ಒಂದು ಹಬ್ಬ ಹರಿದಿನಗಳನ್ನು, ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಇದಿಷ್ಟೂ ಸೂತಕ ಮತ್ತು ವೃದ್ಧಿಗೆ ಇರುವಂತಹ ವ್ಯತ್ಯಾಸ, ಹಾಗೆಯೇ ಸೂತಕವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಮತ್ತು ಪುರುಡು ವೃದ್ಧಿಯನ್ನು ನಾವು ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ನಿಮಗೆಲ್ಲ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಾವು ಮನೆಯಲ್ಲಿ ಹೆಣ್ಣು ಮಕ್ಕಳು ಎಷ್ಟು ತಿಳ್ಕೋಬೇಕು, ಹೇಗೆ ಆಚರಣೆ ಮಾಡಬೇಕು, ಇದನ್ನೆಲ್ಲ ತಿಳ್ಕೊಂಡು ನಾವು ಮನೆಯಲ್ಲಿ ಆಚರಣೆಯನ್ನು ಮಾಡಿದ್ರೆ ಯಾವುದೇ ಒಂದು ಕಿರಿಕಿರಿಗಳಾಗಲಿ, ಯಾವುದೇ ಒಂದು ಮನೆಯಲ್ಲಿ ಏನೇ ತೊಂದರೆಗಳು ಬರೋದಿಲ್ಲ ಅಂತ ಹೇಳ್ತೀನಿ ನಾನು. ಶಾಂತಿ ನೆಮ್ಮದಿಯಿಂದ ನಾವು ಸುಖವಾಗಿ ಜೀವನವನ್ನು ಸಾಗಿಸ್ಬೋದು. ಇದಿಷ್ಟೂ ವೃದ್ಧಿ ಮತ್ತು ಪುರುಡು ಅಂತ ಏನು ಕರಿತೀವಿ ಇದು, ಹಾಗೂ ಮೈಲಿಗೆ ಅಥವಾ ಸೂತಕಕ್ಕೆ ಇರುವಂತಹ ವ್ಯತ್ಯಾಸ ನಿಮಗೆಲ್ಲ ಅರ್ಥ ಆಯಿತು ಅಂತ ಅನಿಸುತ್ತೆ. ಕ್ಲಿಯರಾಗಿ ಹೇಳಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ನನಗೆ ಗೊತ್ತಿದ್ರೆ ಹೇಳ್ತೀನಿ, ಇಲ್ಲಾಂದರೆ ಯಾರನ್ನಾದರೂ ಕೇಳಿಕೊಂಡು ತಿಳ್ಕೊಂಡು ನಿಮಗೆ ವಿಷಯವನ್ನು ತಿಳಿಸ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.